ಅವರ ಹತ್ತಿರ ಏನಾದರೂ ಕೆಲಸವಿತ್ತೆ?
ಕೆಲಸ ಏನಿಲ್ಲ, ಅವರನ್ನ ಭೇಟಿ ಆಗ್ಬೇಕಾಗಿತ್ತು, ಅದಕ್ಕೆ ಅವರ ಅಡ್ರೆಸ್ ಹೇಳ್ತೀರಾ?
ಇದೇ ರಸ್ತೆಯಿಂದ ನೇರವಾಗಿ ಹೋದ್ರೆ ಮುಂದೆ ದಾಂಡೆಬಾಗ್ ಬರುತ್ತದೆ. ಅಲ್ಲಿ ಹೋಗಿ ಯಾರಿಗಾದ್ರೂ ಕೇಳಿದರೆ ವಕೀಲರ ಮನೆ ತೋರಿಸುತ್ತಾರೆ. ಅಂದ ಹಾಗೆ ಅವರು ಸಿಗುವುದು ನಿಮಗೆ ಸ್ವಲ್ಪ ಕಷ್ಟವೇ. ಯಾಕೆಂದ್ರೆ ನಾಳೆ ಅವರ ಮದುವೆ ಇದೆ. ಮದುವೆ ಕಾರ್ಯದಲ್ಲಿ ಅವರು ಸ್ವಲ್ಪ ಬ್ಯುಸಿಯಾಗಿರಬಹುದು.
ಏನು, ನಾಳೆನೇ ಅಶೋಕ್ ಅವರ ಮದ್ವೆನಾ? ಅಯ್ಯೋ ದೇವ್ರೆ, ಮುಂದೇನ್ ಮಾಡೋದು? ಅವ್ರದ್ದೇನಾದ್ರೂ ಮದ್ವೆ ಆದ್ರೆ ಮುಂದೆ ನನ್ನ ಗತಿ? ನೋಡಿ, ನೀವು ನಿಜವಾಗ್ಲೂ ಹೇಳ್ತಾ ಇದ್ದೀರಾ ಅವ್ರ ಮದ್ವೆ ಆಗಿದೆನಾ?
ಹಲೋ ಮಿಸ್, ನಾನು ಯಾಕೆ ಸುಳ್ಳು ಹೇಳಿ? ಅವರು ನನ್ನ ಅಣ್ಣ. ನೋಡು ಈ ಲಗ್ನ ಪತ್ರಿಕೆಗಳನ್ನು.
ನಿಜವಾಗ್ಲೂ? ಒಂದ್ ನಿಮಿಷ ಇರ್ರಿ. ಹಲೋ, ನಾನು ಮಾಯ ಮಾತಾಡ್ತಾ ಇರೋದು. ನೋಡಿ, ನಾವ್ ಅಂದ್ಕೊಂಡಿರುವ ಕೆಲಸ ಎಲ್ಲ ಕೈ ಜಾರಿ ಹೋಯ್ತು. ನಾಳೆನೇ ಅಶೋಕ್ ಅವರ ಮದ್ವೆ ಅಂತೆ. ಅದು ಅಲ್ಲದೆ ಬೇರೆ ಯಾರು ಹೇಳಲಿಲ್ಲ, ಅವ್ರ ತಮ್ಮನೇ ಹೇಳ್ಬಿಟ್ಟ. ಸರಿ ಸರಿ ಆಯ್ತು, ನೀವು ಹೇಳ್ದಂತೆ ನಾನು ಮಾಡ್ತೀನಿ.
ಹೌದು, ನೀವು ಫೋನಿನಲ್ಲಿ ಮಾತನಾಡುತ್ತಿದ್ದಲ್ಲ, ಯಾರವರು?
ಅವರು ಬೇರೆ ಯಾರು ಅಲ್ಲ, ನನ್ನ ಫ್ರೆಂಡ್ ಅಂದ ಹಾಗೆ.
ಹೌದು, ನೀವೇಕೆ ಅನುಮಾನದಿಂದ ಕೇಳಿದಿರಿ?
ಅಯ್ಯೋ ಹಾಗೇನಿಲ್ಲ, ಸುಮ್ಮನೆ ಕೇಳಿದೆ ಅಷ್ಟೇ. ಅಂದ ಹಾಗೆ ನೀವು ಕೂಡ ನಮಗೆ ತುಂಬಾ ಬೇಕಾದವರಲ್ವೇ?
ಬೇಕಾದವರ ಅಂದ್ರೆ ಸ್ವಲ್ಪ ಬಿಡಿಸಿ ಹೇಳಿ ಮಿಸ್.
ಅಂದ್ರೆ ಅರ್ಥ ಇಷ್ಟೇ ನೋಡಿ, ಸುತ್ತಿ ಬಳಸಿ ಯಾಕೆ ಮಾತಾಡ್ಲಿ, ನೇರವಾಗಿ ವಿಷಯಕ್ಕೆ ಬರ್ತೀನಿ. ನೀವಂದ್ರೆ ನನಗೆ ತುಂಬಾ ಇಷ್ಟ. ಇದುವರೆಗೂ ಯಾವ ಗಂಡಸರನ್ನ ಕಣ್ಣೆತ್ತಿ ಸಹ ನಾನು ನೋಡಿಲ್ಲ. ನೀವು ಒಪ್ಪುವುದಾದ್ರೆ
ಒಪ್ಪುವುದಾದ್ರೆ ಸ್ವಲ್ಪ ಹೇಳಿ ಮಿಸ್.
ನಾಳೆನೇ ನಿಮ್ಮ ಅಣ್ಣನ ಜೊತೆಯಲ್ಲಿ ನಮ್ಮ ಮದುವೆ ಆಗ್ಬೇಕು. ಕೋಗಿಲೆಗೆ ಕೂಗುವ ಆಸೆ, ನವಿಲಿಗೆ ನಾಟ್ಯ ಮಾಡುವ ಆಸೆ, ನನಗೆ ನಿಮ್ಮ ಜೊತೆಯಲ್ಲಿ ಮದುವೆ ಆಗುವ ಆಸೆ.
ನಿಲ್ಲಿ ನಿಲ್ಲಿ, ನೀವು ಯಾರು ಅಂತ ನನಗೆ ಗೊತ್ತೇ ಇಲ್ಲ. ಐದು ನಿಮಿಷದ ಪರಿಚಯಕ್ಕೆ ನಿನಗೆ ನನ್ನ ಮೇಲೆ ಪ್ರೀತಿ ಹುಟ್ಟಿತೆ. ಇದು ಒಂದು ವಿಚಿತ್ರ ಪ್ರೀತಿ. ನಮ್ಮಿಬ್ಬರ ಮದುವೆಗೆ ನಮ್ಮ ಸಹೋದರರು ಒಪ್ಪಬೇಕಲ್ಲವೇ?
ನನ್ನ ಮಾತನ್ನ ನಂಬಿ ನಿಜವಾಗ್ಲೂ ನಿಮ್ಮ ಅಣ್ಣ ತಮ್ಮ ನಮ್ಮ ಮದುವೆಗೆ ಒಪ್ಪೇ ಒಪ್ತಾರೆ. ದಯವಿಟ್ಟು ಪ್ರೀತಿ ಆಗೋದಕ್ಕೆ ಒಂದು ಒಳ್ಳೆ ಮನಸ್ಸಿರ್ಬೇಕು ಅಷ್ಟೇ. ದಯವಿಟ್ಟು ನನ್ನ ಪ್ರೀತಿನ ನಿರಾಕರಿಸ್ಬೇಡಿ. ದಯವಿಟ್ಟು ಒಪ್ಕೊಳ್ಳಿ. ಒಪ್ಕೊಳ್ದೆ ಹೋದ್ರೆ ನನ್ನ ಪ್ರಾಣನೇ ಕಳ್ಕೊಳ್ತೀನಿ. ನಾನು ಇಲ್ಲಿಂದ ಹೊರಟೋಗ್ತೀನಿ.
ನಿಲ್ಲಿ ಮಾಯಾ, ನಿಲ್ಲಿ.
ಹಾಗಾದ್ರೆ ಇನ್ನೊಂದು ಸಾರಿ ಕರೀತೀರಾ?
ಮಾಯಾ,
ಈಗ ನನಗೆ ತುಂಬಾ ಸಂತೋಷವಾಯ್ತು. I love you. ನನಗೆ ಗೊತ್ತಿತ್ತು ನನ್ನ ಹೃದಯದ ರಾಜ ನೀವೇ ಅಂತ.
ಈ ಹೃದಯಶಾಲಿಯ ಹೃದಯ ಕದ್ದ ಚೋರ ನೀನು. ಮಾಯಾ, ನನ್ನದೊಂದು ಮಾತು, ನೀನು ನಮ್ಮ ಮನೆ ಸೊಸೆಯಾದ ಮೇಲೆ ನೀನು ನಮ್ಮ ಮನೆ ಬೆಳಗುವ ಜ್ಯೋತಿಯಾಗಬೇಕು. ನಮಗೆ ನಮ್ಮ ಅಣ್ಣನೇ ದೇವರು. ನಾನು ಮತ್ತು ನನ್ನ ತಮ್ಮ ನಮ್ಮ ಅಣ್ಣನ ಎರಡು ಕಣ್ಣುಗಳು. ನಮ್ಮ ಮನೆಯಲ್ಲಿ ಪ್ರೀತಿಗೆ ಎಂದು ಕೊರತೆ ಇಲ್ಲ. ಹೀಗಾಗಿ ನೀನು ನನ್ನ ಕೈ ಹಿಡಿದ ಮೇಲೆ ನೀನು ನಮ್ಮಲ್ಲಿ ಒಂದಾಗಿರಬೇಕು. ನಮಗೆ ನಮ್ಮ ಅಣ್ಣನೇ ದೇವರು. ಮಾಯಾ, ನಮ್ಮ ಅಣ್ಣನ ವಿರುದ್ಧ ಎಂದು ನಡೆದುಕೊಳ್ಳಬೇಡ. ಅವರ ಮನಸ್ಸಿಗೆ ವಿರುದ್ಧವಾಗಿ ಏನು ಮಾತನಾಡಬೇಡ. ನಮ್ಮ ಮನೆ ಹೀಗೆ ಸದಾ ನಗು ನಗುತ್ತಾ ಇರಬೇಕು, ಇದೇ ನನ್ನ ಆಸೆ.
ಆಯ್ತು, ನಿಮ್ಮ ಆಸೆನೇ ನನ್ನ ಆಸೆ. ನಿಮ್ಮ ಮಾತಿಗೆ ನಾನು ಒಪ್ತೀನಿ. ನಿಮ್ಮ ಮನೆಯವರ ಜೊತೆಯಲ್ಲಿ ನಾನು ಹೊಂದ್ಕೊಂಡು ಬಾಳ್ತೀನಿ. ಆ ಮನೆಯನ್ನ ನಂದಾ ದೀಪವನ್ನಾಗಿ ಮಾಡ್ತೀನಿ. ನೋಡಿ, ಅವ್ರ ಬಗ್ಗೆನೇ ಮಾತಾಡ್ತಿರೋ ಅಥವಾ ನನ್ನ ಜೊತೆಯಲ್ಲೂ ಸ್ವಲ್ಪ ಪ್ರೀತಿಯಿಂದ ಮಾತಾಡ್ತಿರೋ?
ನೀವು ಹೇಳಿದ ಮೇಲೆ ಮುಗೀತು. ಇನ್ನು ಮುಂದೆ ಇದೇ ಅಲ್ಲ ಪ್ರೀತಿಯಿಂದ ಮೋಹದಿಂದ ಇರೋದು. ಪ್ರಿಯೆ, ನಾನು ಈ ಲಗ್ನ ಪತ್ರಿಕೆಗಳನ್ನು ನನ್ನ ಸ್ನೇಹಿತರಿಗೆ ಕೊಟ್ಟು ಬರುತ್ತೇನೆ. ಅಂದ ಹಾಗೆ ನೀನ್ ಇಂದು ನೀನು ಇಲ್ಲಿನ ವಿಶ್ರಾಂತಿ ಮಂದಿರದಲ್ಲಿ ವಿಶ್ರಾಂತಿ ಪಡೆದುಕೋ. ನಾಳೆ ನಾನು ಬಂದು ಮದುವೆ ಸಮಯಕ್ಕೆ ಕರೆದುಕೊಂಡು ಹೋಗಲು ಬರುತ್ತೇನೆ. ಹಾ, ಮದುವೆ ಹೆಣ್ಣಾಗಿ ರೆಡಿಯಾಗಿರು.
ಸರಿ ಸರಿ, ಹೋಗುವ ಮೊದಲು ಒಂದು ಸಿಹಿ ಮುತ್ತನ್ನ ಕೊಡ್ತೀರಾ?